ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಕ್ಷತೆ ಎಚ್ ಆರ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಎಚ್ ಎಸ್ ರುದ್ರೇಶ ಮೂರ್ತಿ. ನನ್ನ ತಾಯಿಯ ಹೆಸರು ಎಂ ಗಿರಿಜಾಂಬ. ನಾವು ವಿಜಯಪುರದಲ್ಲಿ ವಾಸವಾಗಿದ್ದೇವೆ. ಮೂಲತೋ ಬ್ರಹ್ಮ ರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತಃ ಶಿವರೂಪಾಯ, ವೃಕ್ಷರಾಜಾಯತೆ ನಮಃ.
ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಸಾಮಾನ್ಯವಾಗಿ ಈ ಶ್ಲೋಕವನ್ನು ಅಶ್ವತ್ಥ ಕಟ್ಟೆಯ ಅರಳಿ ಮರ ಪ್ರದಕ್ಷಿಣೆ ಹಾಕುವಾಗ ಈ ಶ್ಲೋಕವನ್ನು ಹೇಳುತ್ತಾರೆ. ಮೂಲತೋ ಬ್ರಹ್ಮರೂಪಾಯ ಅಂದರೆ ಭೂಮಿಯ ಆಳದಲ್ಲಿರುವ ಬೇರು ಬ್ರಹ್ಮನಾಗಿ, ಮಧ್ಯದ ಕಾಂಡಭಾಗ ವಿಷ್ಣುವಾಗಿ, ಎಲೆಗಳ ಭಾಗ ಶಿವನಾಗಿ ಸೃಷ್ಟಿಯ ತ್ರಿಲೋಕಾಧಿಪತಿಗಳಿರುವ ಈ ವೃಕ್ಷಕ್ಕೆ ನಮಸ್ಕಾರ ಎಂದು ಹೇಳಿದ್ದಾರೆ. ವಿದ್ಯಾರ್ಥಿಗಳಿಗೆ, ಮಕ್ಕಳಿಲ್ಲದವರಿಗೆ, ಆರೋಗ್ಯ ಸಮಸ್ಯೆ ಬಂದಾಗ, ಹಣಕಾಸಿನ ತೊಂದರೆ ಕಂಡಾಗ ಅಶ್ವತ್ಥ ವೃಕ್ಷ ಸುತ್ತಲೂ ಸೂಚಿಸುತ್ತಾರೆ. ಏಕೆಂದರೆ ಸಾಮಾನ್ಯವಾಗಿ ಅಶ್ವತ್ಥ ಕಟ್ಟೆಯಲ್ಲಿ ಅರಳಿ ಮರ ಹಾಗೂ ಬೇವಿನ ಮರ ಇರುತ್ತದೆ. ವೈಜ್ಞಾನಿಕವಾಗಿ ಇವೆರಡರ ಗಾಳಿಯಿಂದ ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಶಕ್ತಿ ಹಾಗೂ ನೆನಪಿನ ಶಕ್ತಿ ಹೆಚ್ಚಿಸುವ ಶಕ್ತಿ ಇದರ ಗಾಳಿಯಲ್ಲಿದೆ. ಮಕ್ಕಳಿಲ್ಲದವರಿಗೆ ಅರಳಿ ಮರವು ಸೂರ್ಯನ ಹಾಗೂ ಚಂದ್ರನ ಬೆಳಕಿನ ದ್ಯುತಿಸಂಶ್ಲೇಷಣೆ ನಡೆಸಿ ಹೆಚ್ಚು ಆಮ್ಲಜನಕ ಉತ್ಪಾದನೆ ಮಾಡಿ ಮಕ್ಕಳಾಗುವ ಔಷಧಿಯ ಗುಣ ಇದರಲ್ಲಿ ಹೆಚ್ಚಾಗಿರುತ್ತದೆ ಹಾಗೂ ನಂಬಿಕೆಯ ಶಕ್ತಿ ಹೆಚ್ಚು ಕೆಲಸ ಮಾಡುತ್ತದೆ. ಈ ಮರದ ಸರ್ವ ಗುಣಗಳನ್ನು ಮನುಷ್ಯರು ಅಳವಡಿಸಿಕೊಂಡರೆ ಈ ಮರದಷ್ಟೇ ಪೂಜನೀಯರಾಗುತ್ತಾರೆ. ಇದರ ಎಲೆ, ತೊಗಟೆ, ಹಣ್ಣು, ಬೇರಿನಿಂದ ವಾಯುವಿಕಾರಗಳು ಅಂದರೆ ಗ್ಯಾಸ್ಟ್ರಿಕ್, ಮಲಬದ್ಧತೆ, ಚರ್ಮದ ಕಾಯಿಲೆ, ಶ್ವಾಸಕೋಶದ ಸಮಸ್ಯೆ, ಹಲ್ಲಿನ ತೊಂದರೆ, ಹೀಗೆ ನಾನಾ ಸಮಸ್ಯೆಗಳಿಗೆ ಪರಿಹಾರವಿದೆ.
ಈ ಮರದಿಂದ ವಾಯುಮಾಲಿನ್ಯ ನಿಯಂತ್ರಣ ಆಗಿ ಸಾವಿರಾರು ಪಕ್ಷಿಗಳಿಗೆ ಆಶ್ರಯ ನೀಡುತ್ತದೆ. ದನಕರು ಕುರಿಗಳಿಗೆ ಮೇವು ಹಾಗೂ ಕಾಗದ ಮತ್ತು ಅರಗಿನ ಉತ್ಪನ್ನಗಳಿಗೂ ಉಪಯೋಗವಾಗುತ್ತದೆ. ಆದ್ದರಿಂದಲೇ ಇದು ಭಗವಂತನ ಸ್ವರೂಪವಾಗಿದೆ. ಈ ಮರದ ಗಾಳಿ ಎರಡು ಕಿಲೋಮೀಟರ್ ಉದ್ದಕ್ಕೂ ಶುದ್ಧ ಗಾಳಿಯನ್ನು ನೀಡುತ್ತದೆ ಮತ್ತು ಇದರ ಆಶ್ರಯ ನೀಡುವ ಗುಣ, ಪರೋಪಕಾರ ಗುಣ ಹಾಗೂ ಸದಾ ಲವಲವಿಕೆಯಿಂದ ಉತ್ಸಾಹದಿಂದ ಇರುವ ಗುಣಗಳು ಇವೆಲ್ಲ ಅಳವಡಿಸಿಕೊಂಡರೆ ಮನುಷ್ಯನು ದೈವಾಂಶ ಸಂಭೂತನಾಗುತ್ತಾನೆ. ಬುದ್ಧನೂ ಸಹ ಈ ಬೋಧಿ ವೃಕ್ಷದಡಿಯಲ್ಲಿ ಜ್ಞಾನವನ್ನು ಪಡೆದದ್ದು ಎಂಬುದಕ್ಕೆ ಉದಾಹರಣೆಯಾಗಿದೆ. ಧನ್ಯವಾದಗಳು.